ಮಾಡಿ ಶ್ರೇಯಸ್ ಅವರ ಅಜ್ಜನೇ ಆಸಿಡ್ ಹಚ್ಚಿದ್ದು ಅಂತ.
ಆಸಿಡ್.
ಅದೆಲ್ಲ ಸುದ್ದು.
ಕುತಂತ್ರ ಮಾಡಿ ಆಸಿಡ್ ಎರ್ಚಂದ್ರ.
ನಾನು ಹೇಳಿದ್ನಲ್ಲ, ಇಡೀ ಜಿಲ್ಲೆಯಲ್ಲಿ ಇವೇ ಫಸ್ಟ್ ಹೇಳಿದ್ರು. ಅವ್ರ ತಂದೆ ಯಾಕೆ ಇಷ್ಟ ಏನು ಮಾತಾಡಿಲ್ಲ? ನಮಗೂ ಅಜ್ಜಿ ಸಮಾನರು ಅವ್ರ ಅಜ್ಜಿ, ನಮ್ಮ ಅಜ್ಜಿಯವರು ಅವ್ರ ಅಜ್ಜಿ ಎಲ್ಲ ಒಟ್ಟಿಗೆ ಬೆಳೆದವರು, ಒಟ್ಟಿಗೆ ಇದ್ದವರು. ಅವ್ರು ಯಾಕೆ ಒಂದಿನ ಇದ್ರ ಬಗ್ಗೆ, ನಮ್ಮ ತಾತವ್ರ ಬಗ್ಗೆ ಮಾತಾಡಿಲ್ಲ? ರೇವಣ್ಣ ಅವರೇ ಒಂದಿನೂ ಮಾತಾಡಿಲ್ಲ ಇದ್ರ ಬಗ್ಗೆ. ಅವ್ರ ಕುಟುಂಬದವ್ರು ಯಾರು ಮಾತಾಡಿದ್ದಾರೆ? ನೀವು ನಪ್ಪ ಮೈಕ್ ಸಿಕ್ಕಿದೆ ಅಂದ್ಬಿಟ್ಟು ಜನ ಶಿಳ್ಳೆ ಹೊಡಿತಾರೆ ಅಂದ್ಬಿಟ್ಟು ಮಾತಾಡಿದಾರೆ ಇದನ್ನ.
ಸರ್, ಈ ಜೊತೆಗೆ ಪೆನ್ ಡ್ರೈವ್ ಹಂಚಿ MLC ಆದವನಲ್ಲ ಅಂತ ನಿಮ್ಮ ಬಗ್ಗೆ ನೇರವಾಗಿ ಹೇಳಿದ್ರು.
ಅವ್ರ ತಾತಂತರ ಕುತಂತ್ರ ಮಾಡಿ ಪೆನ್ ಡ್ರೈವ್ ಅಂತ
ಈಗ ನಾನು
ಆ ಥರ MP
MLC ಅಂತ.
ಪೆನ್ ಡ್ರೈವ್ ವಿಷಯಕ್ಕೆ ಮಾತಾಡೋದೇ ಇಲ್ಲ ನಾನು.
ಆದವನಲ್ಲ ನಾನು.
ಅದರಲ್ಲಿ ಎಷ್ಟೋ ಹೆಣ್ಮಕ್ಳ ಜೀವನ ಹಾಳಾಗಿದೆ, ಎಷ್ಟೋ ಹೆಣ್ಮಕ್ಳು ಜೀವನ ಬಲಿಪಶು ಆಗಿದೆ. ಬಲಿಪಶು ಮಾಡಿದವ್ರ ಕಾರಣ ಯಾರು? ಪೆನ್ ಡ್ರೈವ್ ಸುದ್ದಿ ಮಾತಾಡ್ತಾ ಇದ್ದಾರಲ್ಲ, ಪೆನ್ ಡ್ರೈವ್ ತಯಾರಿಸಿದ್ ಯಾರು? ಅದ್ರೊಳಗೆ ಇದ್ದು ತಯಾರಿಸಿದ್ ಯಾರು? ಅದನ್ನ ಅವ್ರ ಆತ್ಮಾವಲೋಕನೆ ಮಾಡ್ಕೊಳ್ಳಿ ಫಸ್ಟ್. ಆಮೇಲೆ ಇವರು ಅವ್ರ ಹಂಚಿದ್ರು ಇವ್ರು ಹಂಚಿದ್ರು ಅಂತ ಹೇಳಿ. ನಾನು ಬರೀ ಒಬ್ಬ ಸಂಸದನಾಗಿ 6 ಲಕ್ಷ ಮತ್ತೆ ಚಿಲ್ಲರೆ ಜನ ಓಟ್ ಹಾಕಿದ್ದಾರೆ ಅಂತ ಹೇಳಿದ್ರೆ, ಒಂದು ಕಾಂಗ್ರೆಸ್ ಪಕ್ಷದ ಮೇಲೆ ಬದ್ಧತೆ, ಶ್ರೇಯಸ್ ಪಟೇಲ್ ಬದ್ಧತೆ, ನಮ್ಮ ತಾತ ಅವರ ಹೆಸರು ಮತ್ತೆ ನಮ್ಮ ಕಾರ್ಯಕರ್ತರ ಹೋರಾಟ. ಇವ್ರು ಹೇಳ್ಬಿಟ್ಟು ಅದರಿಂದ ಗೆದ್ದು ಇದರಿಂದ ಗೆದ್ರು ಅಂತ ನಾನು ಇವ್ರಿಗೆ ಹೇಳ್ಬೋದಲ್ಲ, ಇವ್ರ ತಾತನ ಹೆಸರಿಂದ ಗೆದ್ದಿರೋದು ಅಂತ ಹೇಳಿದ್ನಲ್ಲ. ಇಡೀ ಜಿಲ್ಲೆಯಲ್ಲಿ ಯಾವ್ದಾದ್ರು ಒಂದು ಗ್ರಾಮ ಪಂಚಾಯತಿ ಇವತ್ತವರೆಗೂ ಹೋಗಿದ್ದಾರಾ? ಸ್ಥಳೀಯ ಸಂಸ್ಥೆ ಗ್ರಾಮ ಪಂಚಾಯತ್ ಸದಸ್ಯರು ಇಂದ ಗೆದ್ದಿರುವಂತ ಒಂದು MLC ಅವರ ಸಾಧನೆ ಪಟ್ಟಿ ಬಿಡುಗಡೆ ಮಾಡ್ಲಿ. ಅವ್ರ ತಾತ ಅವ್ರದ್ದು ತಂದೆ ಬಿಟ್ಬಿಡಿ, ವೈಯಕ್ತಿಕ ಏನ್ ಸಾಧನೆ ಹಾಸನ ಜಿಲ್ಲೆಗೆ ಕೊಟ್ಟಿದ್ದಾರೆ MLC ಅನ್ನೋದನ್ನ ಬಹಿರಂಗ ಚರ್ಚೆಗೆ ಬರ್ತೀನಿ. ನಾನು 6 ತಿಂಗಳಲ್ಲಿ ಏನ್ ಮಾಡಿದ್ದೀನಿ ನಾನು ಬಹಿರಂಗ ಚರ್ಚೆಗೆ ಬರ್ತೀನಿ. ನಾನು ಆಗ 6-7 ತಿಂಗಳಾಗಿದೆ. 6-7 ತಿಂಗಳಿಗೂ ಸುಮಾರು 3 ವರ್ಷ ಆಯ್ತು ನಾನು ಆಗಿ. 3 ವರ್ಷಕ್ಕೂ 3 ವರ್ಷ ಆಗಿದೆ ಅನ್ಕೊಂತೀನಿ ಆಗಿ. ಆ 3 ವರ್ಷಕ್ಕೂ 6 ತಿಂಗಳು ಆಗಿರೋದು ಬಹಿರಂಗ ಚರ್ಚೆಗೆ ಬರ್ಲಿ.
ಸರಿ, ಇವರು ಮಾತಾಡಿರೋ ದಿಢೀರ್ ಯಾಕೆ ಇದಕ್ಕಿದ್ದಂಗೆ ಹಿಂಗೆ ಶುರು ಮಾಡಿದ್ರು?